ಈಗ ನಮ್ಮ ಹತ್ರ ಒಂದು ಮಲ್ಹಾರ ಗ್ರಾಮ ಪಂಚಾಯತಿ, ಯಾದಗಿರಿ ತಾಲೂಕು ಮಲ್ಹಾರ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಕೂಲಿ ಜನಕ್ಕೆ ಬಂದಿದ್ದಾರೆ, ಜನಕ್ಕೆ ಬಂದಲ್ಲಿ ಅಲ್ಲಿ ಮೂರು ಹೆಣ್ಮಕ್ಳು ಹೆಣ್ಮಕ್ಳು ಕೂಲಿ ಬಂದಿರಲಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ, ಗಂಡಸರನ್ನ ಸೀರೆ ಉಡಿಸಿ ಇದು ಮಾಡಿದರು.
ಗಂಡಸರು.
ಅದು ನಮ್ಮ ಗಮನಕ್ಕೆ ಬಂತು. ಹೇಗೆಂದರೆ N M M S app ಇರ್ತೈತಿ. N M M S app ಅಂದರೆ ಬೆಳಿಗ್ಗೆ ಒಂದು ಅಟೆಂಡೆನ್ಸ್ ತೊಗೊಂಡ ತಕ್ಷಣ ಪುನಃ ನಾಲ್ಕು ತಾಸು ಆಗುತ್ತೆ ಮತ್ತೆ ಅಟೆಂಡೆನ್ಸ್ ತೊಗೊಳೋದಿರ್ತೈತಿ. So N M M S ಅವ್ರು ಅಲ್ಲಿ ಅಪ್ಲೈ ಅಟೆಂಡೆನ್ಸ್ ತೊಗೊಂಡ ತಕ್ಷಣ ನಮ್ಮ ಇದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ನಮ್ಮ ಕಂಪ್ಯೂಟರ್ ರಿಫ್ಲೆಕ್ಟ್ ಆಗುತ್ತೆ. ಸೊ ರಿಫ್ಲೆಕ್ಟ್ ಆದ ತಕ್ಷಣ ಅದರಲ್ಲಿ ಇದು ಕಾಣಿಸ್ತು, ಏನು ಫೋಟೋ ಕಾಣಿಸ್ತು. ಆ ಫೋಟೋಲಿ ಕ್ಲಿಯರ್ ಕಾಣ್ತಾ ಇದೆ ಹುಡುಗರು ಇದು ಉಳಿಸಿದೆ ಅಂತೇಳಿ. ಸಡನ್ ನೆಕ್ಸ್ಟ್ ಡೇ ಹೋಗಿ ಆ ಎನ್ ಎಮ್ ಆರ್ನ ಜೀರೋ ಮಾಡಿ, ಆ ಏನು ಕೆಲಸ ಮಾಡಿದ್ರೆ ಜೀರೋ ಫೇಕ್ ಆಗಿರುತ್ತೆ ಜೀರೋ ಮಾಡಿ, ಆ ಯಾರು ಸಂಬಂಧಪಟ್ಟವರು ಆ ಅಟೆಂಡೆನ್ಸ್ ಹೊಡೆದರೆ ಅವ್ರನ್ನ ನಾವು ಕೆಲಸದಿಂದ ವಜಾ ಮಾಡಿಬಿಟ್ಟಿದ್ದೀವಿ. ಇದೆ ನಮಗೆ ಬೇರ್ ಫುಟ್ ಟೆಕ್ನಿಷಿಯನ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾರೆ, ಅವ್ರನ್ನ ತೆಗೆದಾಕಿದ್ವಿ.
ಸರ್, ಈಗ
ಯಾಕಂತ ಯಾವುದಕ್ಕೂ ಆಸ್ಪತ್ರೆ ಬರಲ್ಲ. ಡೈಲಿ ನಾವು ನಮ್ಮ ಎ ಡಿ ಅವರು ಮತ್ತು ಪಿ ಡಿ ಎಸ್ಗೂ ನಾವು ಎರಡು ದಿವಸಕ್ಕೊಮ್ಮೆ ನಾವು ಅಥವಾ ಸಾಯಂಕಾಲ ಗೂಗಲ್ ಮೀಟ್ ಮಾಡ್ತಾ ಇದೀವಿ. ನಮ್ಮ ಸಿ ಅವರು ಕೂಡ ಮಾಡ್ತಾ ಇದ್ದಾರೆ, ನಮ್ಮ ಪಿ ಡಿ ಸರ್ ಅವರು ಕೂಡ ಗೂಗಲ್ ಮೀಟ್ ಮಾಡಿ ಪ್ರತಿಯೊಂದು ಎಲ್ರಿಗೂ ಇದು ಮಾಡ್ತಾ ಇದ್ದಾರೆ. ಮತ್ತು ಕೂಲಿ ಬೇಡಿಕೆಗೋಸ್ಕರ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀವಿ. ಯಾರಾದರೂ ಮತ್ತೆ ಒಂದು ಇನ್ನೊಂದು ಅಂದರೆ ಕೂಲಿಕಾರರ ಬೇಡಿಕೆ ಅಂತ ಒಂದು ವಾಟ್ಸಪ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ. ಈಗ ಕೂಲಿಕಾರರಿಗೆ ಆ ನಂಬರ್ ಕೂಡ ಎಲ್ಲರಿಗೂ ಹೇಳಿದ್ದಾರೆ.
ಸರ್, ಈಗ
ಇಲ್ಲ, ನಾವು ಕೂಲಿಕಾರರಿಗೆ ಫೇಕ್ ಮಾಡೋಂಥದ್ದು ಯಾವತ್ತೂ ನಾವು ಸಹಿಸೋದಿಲ್ಲ. ಕಂಪಲ್ಸರಿ ಜಾಗ ಇದು ಅಲ್ಲಿ ಎಲ್ಲಿ ಕೂಲಿ ಅಂದ್ರೆ ಕೆಲಸದಲ್ಲಿ ಕೂಡ ನಾವು ಹೋಗಿ ಹೇಳ್ತಾ ಇದೀವಿ, ಜನರಲ್ಲಿ ಕೂಡ ಅರಿವು ಮೂಡಿಸ್ತಾ ಇದೀವಿ. ಏನಪ್ಪಾ ಅಂದರೆ ನೀವು ಹತ್ತು ಜನ ಕೂಲಿಗೆ ಬಂದಿರ್ತೀರಾ, ಆದರೆ ಎನ್ ಎಮ್ ಆರ್ ಹದಿನೈದು ಜನ ಇರ್ತಾರೆ. ಆ ಹದಿನೈದು ಜನ ಅಟೆಂಡೆನ್ಸ್ ಅಷ್ಟು ಜನ ಹಾಕಿದ್ರೆ ನಿಮಗೆ ಕೂಲಿ ಕೂಡ ಬೇಡಿಕೆ ಕೂಲಿ ಕಮ್ಮಿ ಬರ್ತೈತಿ. ಯಾಕಂದ್ರೆ ಹತ್ತು ಜನ ಕೆಲಸ ಮಾತ್ರ ಆಗಿರ್ತೈತಿ, ಆದರೆ ಅಟೆಂಡೆನ್ಸ್ ಹಾಕಿದ್ರೆ ಹದಿನೈದು ಜನ ಆಗಿರ್ತಾರೆ. ಸೊ ಹದಿನೈದರ ಹಾಕೋದ್ರಿಂದ ಏನಾಗ್ತೈತಿ, ಕೂಲಿ ಕಮ್ಮಿ ಬರ್ತೈತಿ. ಹಾಗಾಗಿ ಅವರು ಕೂಲಿಕಾರರಿಗೆ ಕೂಡ ನಾವು ಅರಿವು ಮೂಡಿಸಿ ಎಷ್ಟು ಜನ ಬಂದರೆ ಅದನ್ನ ನೀವು ನೋಡಬೇಕು, ಅಟೆಂಡೆನ್ಸ್ ಹಾಕಿ ಬರ್ಲಾರ್ದನ್ನ ಅಬ್ಸೆಂಟ್ ಹಾಕ್ಬೇಕಂತ ಹೇಳಿ ಖಡಕ್ಕಾಗಿ ಅಲ್ಲಿ ಜಿ ಕೆ ಎಮ್ದವರಿಗೆ ಮತ್ತು ಬಿ ಎಫ್ ಟಿದವರಿಗೆ ಹೇಳಿದ್ವಿ. ಈಗಾಗಲೇ ಅವರು ಬಿ ಎಫ್ ಟಿ ನಾವು ತೆಗೆದಿದ್ದೀವಿ, ನಿಮ್ಮ ಕೆಲಸದಿಂದ ತೆಗೆದಿದ್ದೀವಿ. ಸೊ ನೀವು ಮಾಡಿದ್ರೆ ನಿಮ್ಮ ಕೂಡ ಪರಿಸ್ಥಿತಿ ಹಾಗೆ ಮತ್ತು ಮುಂದಿನ ಕ ಮುಂದಿನ ದಿನದಲ್ಲಿ ನಿಮ್ಮ ಕ್ರಿಮಿನಲ್ ಕೇಸ್ ಕೂಡ ದಾಖಲು ಮಾಡ್ತೀವಿ ಅಂತ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ.
Okay sir.
ಸಸ್ಪೆಂಡಲ್ಲಿ ವಜಾನೆ ಮಾಡಿದ್ವಿ.